Hi friends, welcome back to Nishmitha Vlogs. Friends, ನಾನು ಇವತ್ತು ಬಂದ್ಬಿಟ್ಟು ಶನಿವಾರ, ಸಂಕಷ್ಟಿ ಇದೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇವತ್ತು ಸಂಕಷ್ಟಿ ಇದೆ ಅಂತ ಹೇಳಿ. ನಾನು ಕೂಡ ಇವತ್ತು ಸಂಕಷ್ಟಿ ಮಾಡಿದ್ದೆ. ಸೊ ನಮ್ಮ ಮನೆ ನಿಯರ್ ಬೈ ಇಲ್ಲಿ ಗಣಪತಿ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ನಾವು ಪ್ರಸಾದ ಕೂಡ ಮಾಡಿದ್ದೆ, ಪುಳಿಯೋಗರೆ ಮತ್ತೆ ಮೋದಕನ ಮಾಡಿದ್ದೆ. ಸೊ ನಮ್ಮನೇಲಿ ನಾನು ಸಂಕಷ್ಟಿನ ಹೇಗೆಲ್ಲ ತಯಾರಿ ಮಾಡ್ಕೊಂಡೆ, ಸಂಕಷ್ಟಿಗೆ ನಾನು ಹೆಂಗೆ ತಯಾರಿ ಮಾಡ್ಕೊಂಡೆ, ಮೋದಕ ಮಾಡೋದಾಗಿರ್ಬೋದು, ಮತ್ತೆ ನಾನು ನಾರ್ಮಲ್ ಆಗಿ ಪುಳಿಯೋಗರೆ ಮಾಡ್ತೀನಲ್ವಾ, ಸೊ ಇದು ಆತರ ಮಾಡಿಲ್ಲ, ನಾನು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದೀನಿ. ಮೀನ್ಸ್ ಕರಿ ಎಳ್ಳನ್ನ ಹಾಕ್ಬಿಟ್ಟು ಮಾಡಿದ್ದೀನಿ. ತುಂಬಾ ಒಳ್ಳೇದು, ದೇವರ ನೈವೇದ್ಯಕ್ಕಾಗ್ಲಿ ಪ್ರಸಾದಕ್ಕಾಗ್ಲಿ ನಾವು ಕರಿ ಎಳ್ಳನ್ನ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಎಳ್ಳನ್ನ ಯೂಸ್ ಮಾಡ್ಬಿಟ್ಟು ಪ್ರಸಾದ ನೈವೇದ್ಯಕ್ಕಾಗಿ ಮನೆಗೂ ಕೂಡ ಸ್ವಲ್ಪ ಮಾಡಿ, ಮತ್ತೆ ನಮ್ಮ ಮನೆ ಪಕ್ಕದಲ್ಲೇನೆ ಗಣಪತಿ ದೇವಸ್ಥಾನ, ಮಂಗಳಗೌರಿ ದೇವಸ್ಥಾನ ಕೂಡ ಇದೆ. ಸೊ ಅಲ್ಲಿಗೆ ಕೂಡ ಪ್ರಸಾದಕ್ಕೆ ತಗೊಂಡೋಗಿದ್ದೆ. ಸೊ ಹಾಗಾಗಿ ಮಾಡ್ತಾ ಇದ್ನಲ್ವಾ, ಸೊ ಹಾಗೆ ಒಂದು ವ್ಲಾಗ್ ಮಾಡೋಣ, ನನ್ನ ವ್ಯೂವರ್ಸ್ಗೆ ತೋರ್ಸೋಣ, ನಾನು ಹೇಗೆ ನಮ್ಮ ಮನೇಲಿ ಸಂಕಷ್ಟಿನ ಆಚರಿಸ್ದೆ ಅಂತ ಹೇಳಿ ತೋರ್ಸೋಣ ಅಂತ ಹೇಳಿ ವ್ಲಾಗ್ ನ ಮಾಡಿದೆ. I hope ನಿಮ್ಗೆ ಪಕ್ಕ ಈ ವಿಡಿಯೋ ಇಷ್ಟ ಆಗುತ್ತೆ. ನಿಮ್ಮ ಮನೇಲಿ ನೀವು ಸಂಕಷ್ಟಿನ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಆಯ್ತಾ. ನಾವು ನಮ್ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಒಂದು ಚಿಕ್ಕ ಸೇವೆ ಮಾಡೋಣ ಅಂತ ಹೇಳಿ ಹಾಗ ನಾನು ನನ್ನ ಹಸ್ಬೆಂಡ್ ಇಬ್ರು ಹೋಗಿದ್ವಿ. ಈಗ ಜಸ್ಟ್ ಟೆಂಪಲ್ ಇಂದ ನಾನು ಅವರು ಬಂದ್ವಿ. ಸೊ ನಾ ಕ್ಲಿಪ್ಪಿಂಗ್ಸ್ ನ ಆಡ್ ಮಾಡಿದೀನಿ ನೋಡಿ, ನಾನು ಮನೆ ಹೇಗೆಲ್ಲ ತಯಾರಿ ಮಾಡ್ಕೊಂಡೆ, ಮೋದಕನಾಗಿರ್ಬೋದು ಪುಳಿಯೋಗರೆ ಆಗಿರ್ಬೋದು ಹೇಗ್ ಮಾಡ್ಕೊಂಡೆ ಅಂತ ಹೇಳಿ ನೋಡ್ಕೊ ಬನ್ನಿ ಆಯ್ತಾ.
ಹಾಗಾದ್ರೆ ಬನ್ನಿ ನೋಡಿ, ಫಸ್ಟ್ ನಾನು ಪುಳಿಯೋಗರೆ ಮಾಡೋದಕ್ಕೆ 5 ಲೋಟ ಅಕ್ಕಿನ ತಗೊಂಡಿದ್ದೀನಿ. ನೀಟಾಗಿ ಈಗ ವಾಶ್ ಮಾಡ್ಕೊಂಡ್ಬಿಟ್ಟು ಅನ್ನಕ್ಕೆ ಇಡೋಣ. ನೋಡಿ, ಇವಾಗ ಅಕ್ಕಿನೆಲ್ಲ ವಾಶ್ ಮಾಡ್ಕೊಂಡ್ಬಿಟ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಏನಂದರೆ ನಾನು ಸ್ವಲ್ಪ ಒಗ್ಗರಣೆಗೆಲ್ಲ ಉಪ್ಪೆಲ್ಲ ಹಾಕಿರ್ತೀನಲ್ವ, ಸೊ ಹಾಗಾಗಿ ರೈಸಿಗೆ ಸ್ವಲ್ಪ ಸೇರಿಸ್ಕೊತೀನಿ. ಆಮೇಲೆ ಉಪ್ಪನ್ನ ಚೆಕ್ ಮಾಡ್ಕೊಂಡ್ಬಿಟ್ಟು ಒಗ್ಗರಣೆ ಕಲಿಸ್ಕೊಬೇಕಾದ್ರೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ನೋಡಿ, ಈ ಕಡೆ ಅನ್ನ ಆಗುವಷ್ಟರಲ್ಲಿ ಈ ಕಡೆ ಸೈಡ್ ನಾನು ಪುಳಿಯೋಗರೆಗೆ ಒಗ್ಗರಣೆಗೆ ಎಲ್ಲದನ್ನು ಹೆಚ್ಕೋತೀನಿ. ಏನೇನು ರೆಡಿ ಮಾಡ್ಕೋಬೇಕು ಎಲ್ಲದನ್ನು ರೆಡಿ ಮಾಡ್ಕೋತೀನಿ. ನೋಡಿ, ಈ ಕಡೆ ಹುಣಸೆ ರಸನ ನೆನೆಸಿಟ್ಕೊಂಡಿದ್ದೀನಿ. ನಾನು ಆಲ್ರೆಡಿ ನಿಮಗೆ ಪುಳಿಯೋಗರೆ ರೆಸಿಪಿನ ತೋರಿಸಿದ್ದೀನಿ, ಬಟ್ ಇದು ನೈವೇದ್ಯಕ್ಕೋಸ್ಕರ ಅಲ್ವಾ, ಸೊ ಪ್ರಸಾದಕ್ಕೋಸ್ಕರ ಮಾಡ್ತಾ ಇರೋದಲ್ವಾ, ಸೊ ಹಾಗಾಗಿ ನಾನು ಎಳ್ಳನ್ನು ಕೂಡ ಸೇರಿಸ್ಕೋತೀನಿ ಇದಕ್ಕೆ. ಅಡಿಷ್ನಲ್ ಅಂದರೆ ಅದೊಂದೇನೆ ನಾನು ಆಡಪ್ ಮಾಡೋದು. ತುಂಬ ದಿನ ಆಗಿತ್ತಲ್ವಾ ಫ್ರೆಂಡ್ಸ್ ನಾನು ಕುಕ್ಕಿಂಗ್ ವಿಡಿಯೋ ಮಾಡ್ದೇನೆ. ಆ್ಯಕ್ಚುಲಿ ವ್ಲಾಗ್ ಮಾಡ್ದೇನೆ ಸುಮಾರು ದಿನ ಆಗಿದೆ, ಮೊನ್ನೆಯಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಮಾಡೋಕ್ಕೆ ಟೈಮ್ ಆಗ್ತಿಲ್ಲ ಆ್ಯಕ್ಚುಲಿ. ಪಾಪು ಬೇರೆ ಚಿಕ್ಕವನಲ್ವಾ, ಸೊ ಹಾಗಾಗಿ ನಂಗೆ ಟೈಮೇ ಸಿಗಲ್ಲ, ಅವ್ನು ನೋಡ್ಕೊಳ್ಳೋದೇ ಆಗುತ್ತೆ. ಸೊ ಟೈಮ್ ಸಿಕ್ಕಾಗ ವೀಡಿಯೋಸ್ನ ಮಾಡ್ಕೊಳ್ಳೋದು. ನನ್ನ ವ್ಯೂವರ್ಸ್ನಲ್ಲಿ ಯಾರಾದರೂ ನೀವು ಸಂಕಷ್ಟಿನ ಮಾಡ್ತೀರಾ ಅಥವಾ ನೀವು ಹೇಗೆ ಮಾಡ್ತೀರಾ ಸಂಕಷ್ಟಿನ ನಿಮ್ಮ ಮನೇಲಿ ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ ಆಯಿತಾ. ಆಲ್ಮೋಸ್ಟ್ ಎಲ್ಲರೂ ಸಹ ಗಣಪನ ತುಂಬ ಪ್ರಿಯವಾಗಿದ್ದು ಅಂತಂದ್ರೇ ಮೋದಕ. ಎಲ್ಲರೂ ಸಹ ಮೋದಕನ ಮಾಡ್ತಾರೆ. ನಾನು ಅಷ್ಟೇ ಮೋದಕನ ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ನೀಟಾಗಿ ವಾಶ್ ಮಾಡ್ಕೊಬೇಕು. ಇವಾಗೆಲ್ಲ ಸ್ವಲ್ಪ ಚಿಕ್ಕಟ್ಲೆ ಕಟ್ ಮಾಡ್ಕೊಬೇಕು ಈರುಳ್ಳಿನ. ಎಷ್ಟು ಬೇಗ 2025 ಮುಗಿತಾನೆ ಬಂತಲ್ವಾ. ನಿಜವಾಗ್ಲೂ ಮೊನ್ನೆ ಮೊನ್ನೆ ಏನೋ ನ್ಯೂ ಇಯರ್ ಮಾಡಿದ್ವೇನೋ ಅಂತ ಅನಿಸ್ತು, ಅಷ್ಟು ಬೇಗ ಮುಗ್ದೇ ಹೋಯ್ತಲ್ವಾ. ಇದೊಂದು ಲಾಸ್ಟ್ ಅಂದರೆ ಗೌರಿ ಹುಣ್ಣಿಮೆ ಹಬ್ಬನೇ ಲಾಸ್ಟ್ ಇದ್ದಿದ್ದು. ಇನ್ನೊಂದು ಕಡೆ ಕಾರ್ತಿಕ ಅಂತ ಹೇಳಿ ಮಾಡ್ತಾರೆ. ಸುಮಾರಷ್ಟು ಜನ ಮಾಡ್ತಿರೋ ಇಲ್ಲೋ ಗೊತ್ತಿಲ್ಲ. ಆ್ಯಕ್ಚುಲಿ ಎಲ್ಲರೂ ಮಾಡಲ್ಲ, ಕೆಲವೊಬ್ರು ಮಾಡ್ತಾರೆ. ಕಾರ್ತಿಕೋತ್ಸವ ಅಂದರೆ ದೀಪ ಎಲ್ಲ ಮನೆ ದೇವರಿಗೆಲ್ಲ ಹೋಗ್ಬಿಟ್ಟು ದೀಪ ಹಚ್ಬಿಟ್ಟು ಎಲ್ಲ ಮಾಡ್ತಾರಲ್ವಾ. ಸೊ ಅದು ನೆಕ್ಸ್ಟ್ ಮಂತಲ್ಲಿದೆ ಅಲ್ವಾ. ಸರ್ ಇದೇ ಮಂತಲ್ಲೇ ಇರೋದು ಅನ್ಕೋತೀನಿ, 21ಗೇನೋ ಇರಬೇಕು. ನಾವು ಕೂಡ ಅವಾಗ ಮನೆ ದೇವ್ರಿಗೆ ಹೋಗಬೇಕು. ಒಂದು ಹಬ್ಬ ಆದರೆ ಮುಗೀತು. ಇನ್ನು ಡಿಸೆಂಬರಲ್ಲಂತೂ ಯಾವ ಹಬ್ಬಗಳಿಲ್ಲ. ಆ್ಯಕ್ಚುಲಿ ಜಾತ್ರೆಗಳೆಲ್ಲ ಇರ್ತವೆ ನಮ್ಮೂರಲ್ಲಿ. ಆ್ಯಕ್ಚುಲಿ ಜಾತ್ರೆ ಇದೆ ಅವಾಗ ಆ ಟೈಮಲ್ಲಿ, ದುರ್ಗಮ್ಮನ ಜಾತ್ರೆ ಸ್ಟಾರ್ಟ್ ಆಗಿಬಿಡುತ್ತೆ ಡಿಸೆಂಬರಿಂದನೇ ಅಲ್ವಾ. ಡಿಸೆಂಬರು, ಜಾನ್ವರಿ, ಫೆಬ್ಬು ಫುಲ್ಲು ಈ 3 ಮಂತ್ಸು ಹಾಗೇನೆ. ನೋಡ್ಬೇಕು ಈ ಸತಿ ನಮ್ಮೂರಲ್ಲಿ ಯಾವಾಗ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಯೂಶಲಿ ಯಾವಾಗಲೂ ಡಿಸೆಂಬರ್ ಎಂಡಂಗೆ ಇಡ್ತಾರೆ ಅಮ್ಮನೂರಲ್ಲಿ ನಾನು ಹೇಳ್ತಾ ಇರೋದು. ನಾನು ದಾವಣಗೆರೆಯಲ್ಲಿ ಇರೋದು ಮಾರ್ಚಲ್ಲಿ ಅನ್ಕೋತೀನಿ ಮೇ ಬಿ. ಹೋದ ವರ್ಷನೂ ಮಿಸ್ ಆಯ್ತು ನನಗೆ. ಆಮೇಲೆ ನಾನು ಅಮ್ಮನ ಮನೆಯಲ್ಲಿದ್ದೆ ಬಾಣಂತನಕ್ಕಂತ ಹೇಳಿ. ಆ ಟೈಮಲ್ಲೂ ನನಗೆ ಬರೋದಕ್ಕಾಗಲಿಲ್ಲ, ತುಂಬ ಮಿಸ್ ಮಾಡಿಕೊಂಡೆ. ಮದುವೆ ಆದಾಗಿಂದ ನನ್ನ ಒಂದು ಫಸ್ಟ್ ಜಾತ್ರೆ ಅಂತಲೇ ಹೇಳ್ಬೋದು ದಾವಣಗೆರೆಯಲ್ಲಿ. ದುರ್ಗಮ್ಮನ ಜಾತ್ರೆ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ದಾವಣಗೆರೆಯಲ್ಲಿ ಇದ್ದೀರಾ ನೋಡಿ, ನಿಮಗೆಲ್ಲ ಗೊತ್ತಿರುತ್ತೆ ನಮ್ಮ ದುರ್ಗಮ್ಮನ ಜಾತ್ರೆ ಅಂದರೆ ಹೆಂಗಿರುತ್ತೆ ಅಂತೇಳಿ. ನನಗಂತೂ ತುಂಬಾ ಇಷ್ಟ ಜಾತ್ರೆಲ್ಲ ಓಡಾಡೋದು, ಶಾಪಿಂಗ್ ಮಾಡೋದು ಅದೆಲ್ಲ ಅಂತ ಅಂದರೆ. ನೋಡಬೇಕು ಈ ಸತಿ ಇರ್ತೀನಿ. 3 ವರ್ಷನೂ ಮಿಸ್ ಆಗಿದೆ, ನೋಡ್ಬೇಕು ಈ ಸತಿ. ಸ್ವಲ್ಪ ಬೆಳ್ಳುಳ್ಳಿನ ಸಿಪ್ಪೆಲ್ಲ ಬಿಡಿಸ್ಕೋತೀನಿ.
ನಿಜ ಡೇಸ್ ಕಳೆಯೋದೇ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನಿಜ ಇಷ್ಟು ಬೇಗ ಇಯರ್ ಆಗಲಿ ಮಂತ್ ಆಗಲಿ, ನಿಜ ಮೊನ್ನೆನಾ ದೇವ್ರೇ, ಎಷ್ಟು ಬೇಗ ದೊಡ್ಡೋಗೋದು, ಎಷ್ಟು ಬೇಗ ಇಯರ್ ಪಾಸ್ ಆಗ್ತಿದೆ ಅಂದರೆ 2025 ಮುಗ್ದಿದೆ ಗೊತ್ತಾಗಲಿಲ್ಲ. ನೋಡಿ ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆನೆಲ್ಲ ಬಿಡಿಸಿಟ್ಕೊಂಡ್ಬಿಟ್ಟಿದ್ದೀನಿ. ಆ ಕಡೆ ಹುಣಸೆಹಣ್ಣಿನ ರಸನೂ ಕೂಡ ರೆಡಿಯಾಗಿದೆ. ಆಲ್ರೆಡಿ ಹುಣಸೆಹಣ್ಣೆಲ್ಲ ಕರಗ್ತಾ ಇದೆ ನೀರಲ್ಲಿ, ಚೆನ್ನಾಗಿ ಅದು ರಸ ಎಲ್ಲ ಬಿಟ್ಕೊಳ್ಳುತ್ತೆ. ಇವಾಗ ಬಾಣಲಿನ ಇಟ್ಬಿಟ್ಟು ಇದನ್ನ ಮಾಡ್ಕೊಳ್ಳೋಕೆ, ಏನಾದ್ರು ಪುಳಿಯೋಗರೆ ಗೊಜ್ಜನ್ನು ರೆಡಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಇವಾಗ ಬಾಣಲಿಲಿ ಎಣ್ಣೆ ಹಾಕ್ಬಿಟ್ಟು ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಲಿ. ಎಣ್ಣೆನ ಸೇರಿಸ್ಕೊಳ್ಳೋಣ. ಶೇಂಗೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ. ಕರಿಬೇವು ಜೊತೆಗೆ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿನ ಈ ಥರ ಮುರಿದ್ಬಿಟ್ಟು, ಬೆಳ್ಳುಳ್ಳಿ ಜೊತೆಗೆ ಒಣಮೆಣಸಿನ್ಕಾಯಿನ ಈ ಥರ ಮುರಿದ್ಬಿಟ್ಟು ಎಣ್ಣೆಗೆ ಜೊತೆಗೆ ಫ್ರೈ ಆಗೋದಕ್ಕೆ ಹಾಕಬೇಕು. ಒಣಮೆಣಸಿನ್ಕಾಯಿನ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಒಣಮೆಣಸಿನ್ಕಾಯಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ. ಒಣಮೆಣಸಿನ್ಕಾಯಿ ಮತ್ತೆ ಬೆಳ್ಳುಳ್ಳಿ ಹಾಕಿದ ತಕ್ಷಣ ಆ ಪುಳಿಯೋಗರೆ ಫ್ಲೇವರ್ ಹಾಗೆ ಬಂದ್ಬಿಡುತ್ತೆ. ನೋಡಿ ಎತ್ತಿಟ್ಕೊಂಡಿರೋ ಈರುಳ್ಳಿನ ಸೇರಿಸ್ಕೊಳ್ಳೋಣ. ತುಂಬ ಜನ ಈರುಳ್ಳಿ ಆ್ಯಕ್ಚುಲಿ ಹಾಕಲ್ಲ, ಹಾಗೇನೆ ಮಾಡ್ತೀರಾ. ಬಟ್ ಈರುಳ್ಳಿ ಹಾಕಿ ನೋಡಿ, ತುಂಬ ಟೇಸ್ಟ್ ಚೆನ್ನಾಗಾಗುತ್ತೆ. ಆ್ಯಕ್ಚುಲಿ ಎಣ್ಣೆ ಕೂಡ ಸೇವ್ ಆಗುತ್ತೆ. ನೀವು ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಎಣ್ಣೆ ಹಾಕಬೇಕು ಒಂದು ಈರುಳ್ಳಿ ಇಲ್ಲ ಅಂದರೆ ಎಷ್ಟು ಎಣ್ಣೆ ಹಾಕಿದ್ರೂ ಕಮ್ಮಿ ಅನಿಸುತ್ತೆ. ಇದಕ್ಕೆ ಅವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತೀನಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗೋದಕ್ಕೆ. ಆಮೇಲೆ ರೈಸ್ನ ಕಲ್ಸ್ಕೋಬೇಕಾದ್ರೆ ಚೆಕ್ ಮಾಡ್ಕೊಂಡ್ಬಿಟ್ಟು ಕಲ್ಸ್ಕೊಂಡ್ರೆ ಆಯಿತು.
ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈ ಕಡೆ ರೈಸ್ ಕೂಡ ವಿಸಲ್ ಆಗ್ತಾ ಇದೆ. ಇನ್ನೊಂದು ವಿಸಲ್ ಆದರೆ ಮಾಡೋದು ರೈಸ್ ರೆಡಿ ಆಗಿಬಿಡುತ್ತೆ. ಒಗ್ಗರಣೆ ಕೂಡ ರೆಡಿ ಆದ ತಕ್ಷಣ ನೆಕ್ಸ್ಟ್ ಮೋದಕ ಮಾಡೋಕ್ಕೆ ರೆಡಿ ಮಾಡ್ಕೊತೀನಿ. ಆಲ್ರೆಡಿ ಟೈಮ್ ಈಗ 5:30 ಆಗಿದೆ. ಆ್ಯಕ್ಚುಲಿ ನಾನು ದೇವಸ್ಥಾನಕ್ಕೆ 6:45 6:30 ಹೋಗಬೇಕು. ಸೊ ಫಟಾಫಟ್ ಅಂತ ಮಾಡ್ತೀನಿ ಬೇಗ ಬೇಗ. ನೋಡಿ, ಇವಾಗ ಇದಕ್ಕೆ ಹುಣಸೆ ರಸನ ಸೇರಿಸ್ಕೊತಿದ್ದೀನಿ. ಹುಣಸೆ ರಸ ಸೇರಿಸ್ಕೊಂಡ್ಮೇಲೆ ಅದರಲ್ಲಿರೋ ನೀರಿನ ಅಂಶನ ಚೆನ್ನಾಗಿ ಇಂಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಬೇಕು. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನೀಗ ಖಾರದ ಪುಡಿ ಸೇರಿಸ್ಕೋತೀನಿ. ಇದಕ್ಕೆ ನಾನೀಗ ಖಾರದ ಪುಡಿ ಸೇರಿಸ್ಕೊತೀನಿ, ಸ್ವಲ್ಪ 1.5 ಟೇಬಲ್ ಸ್ಪೂನ್ ಆಗೋಷ್ಟು. ಫ್ಲೇಮ್ನ ಕಮ್ಮಿ ಇಟ್ಕೊಂಡ್ಬಿಟ್ಟು ಸೇರಿಸ್ಕೊಳ್ಳಿ. ನೆಕ್ಸ್ಟು MTR sambar ಪುಡಿ, ಎರಡನ್ನೂ ಸಹ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಫ್ಲೇಮ್ನ ಜಾಸ್ತಿ ಮಾಡ್ಕೊಳ್ಳಿ. ಇದಕ್ಕೆ ಪುಳಿಯೋಗರೆ ಪೌಡ್ರನ್ನ ಸೇರಿಸ್ಕೊತೀನಿ. ಆ್ಯಕ್ಚುಲಿ ಖಾಲಿ ಆಗ್ತಾ ಬಂದಿತ್ತು ಪುಳಿಯೋಗರೆ ಪೌಡ್ರು. ನಿನ್ನೆ ಮೂರ್ಗೆ ಹೋಗ್ಬಿಟ್ಟು ಸ್ವಲ್ಪ ರೇಷನ್ ಎಲ್ಲ ತೊಗೊಂಬಂದ್ವಿ. ಸೊ ಪ್ಯಾಕೆಟ್ ಇವಾಗ ಹೊಡಿತಾ ಇದ್ದೀನಿ ನೋಡಿ. ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ 1 ನಿಮಿಷ ಬಿಟ್ಟರೆ ಸಾಕು. ಇದನ್ನು ತುಂಬ ಹೊತ್ತು ಬಿಡೋದು ಬೇಡ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋತಾ 1 ನಿಮಿಷ ಬಿಟ್ಬಿಟ್ಟು ಫ್ಲೇಮ್ನ ಆಫ್ ಮಾಡ್ತೀನಿ. ನೋಡಿ, ಇದಕ್ಕೆ ಬೆಲ್ಲ ಕೂಡ ನಾನು ಸೇರಿಸ್ಕೊತೀನಿ. ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ಬೆಲ್ಲನ ಸೇರಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಬಿಸಿಗೆನೆ ಇದು ಕರಗುತ್ತೆ.
ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ. ಈ ಕಡೆ ರೈಸ್ ಕೂಡ ರೆಡಿಯಾಗಿದೆ. ಈಗ ಮೋದಕ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಪುಳಿಯೋಗರೆ ಗೊಜ್ಜು ರೆಡಿ ಆಗಿದೆ. ಇವಾಗ ಮೋದಕ ಮಾಡೋದಕ್ಕೆ ಸೊ ಫಸ್ಟ್ ಹೂರಣ ರೆಡಿ ಮಾಡ್ಕೋಬೇಕಲ್ವಾ. ಸೊ ಅದಕ್ಕೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಬೆಲ್ಲನ ಸೇರಿಸ್ಕೊತೀನಿ. ಆಲ್ರೆಡಿ ಮೋದಕದ ರೆಸಿಪಿನೂ ಸಹ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಹೇಗೆ ಮಾಡೋದು ಅಂತೇಳಿ. ಹೋದ್ಸತಿ ಸಂಕಷ್ಟ ಇದ್ದಾಗ ಮಾಡಿದ್ದೆ ಅಲ್ವಾ, ಒಂದು 2 ಮಂತ್ಸ್ ಬ್ಯಾಕ್ ಅನ್ಕೋತೀನಿ ಮೇ ಬಿ. ಸೊ ಈಗೇನು ರೆಸಿಪಿ ತೋರಿಸ್ತಾ ಇಲ್ಲ, ಹಾಗೆ ನಿಮ್ಮ ಜೊತೆ ಮಾತಾಡ್ಕೋತಾ ಬೇಗ ಬೇಗ ಮಾಡಿಬಿಡ್ತೀನಿ. ಆ್ಯಕ್ಚುಲಿ ಟೈಮ್ ಆಗ್ತಾಯಿದೆ. ಅದಕ್ಕೆ ಸ್ವಲ್ಪ ಕರಗೋದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಎಲ್ಲ ಸ್ವಲ್ಪ ಚೆನ್ನಾಗಿ ಕರಗಲಿ. ನೋಡಿ, ಈ ಕಡೆ ಬೆಲ್ಲ ಎಲ್ಲ ಕರಗಿದೆ. ಅದಕ್ಕೆ ರುಬ್ಕೊಬಂದಿರುವಂತಹ ಕೊಬ್ಬರಿನ ಸೇರಿಸ್ಕೊತೀನಿ. ಕೆಲವೊಬ್ರು ತುರಿದು ಮಾಡ್ತಾರೆ, ನಾನು ಹೆಚ್ಕೊಂಡ್ಬಿಟ್ಟು ರುಬ್ಕೊಂಡಿದ್ದೀನಿ ಸ್ವಲ್ಪ ಬೇಗ ಆಗಲಿ ಅಂತ. ಟೈಮ್ ಆ್ಯಕ್ಚುಲಿ ಆಗ್ತಾ ಇತ್ತಲ್ವಾ, ಸೊ ಹಾಗಾಗಿ ಸ್ವಲ್ಪ ನೀರಿನ ಅಂಶ ಎಲ್ಲ ಇಂಗ್ಬಿಟ್ಟು ಸ್ವಲ್ಪ ಗಟ್ಟಿ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದೇ ಥರ. ನೋಡಿ, ಆ ಕಡೆ ಹೂರಣ ರೆಡಿ ಆಗೋಷ್ಟರಲ್ಲಿ ನಾನು ಈ ಪರಾತದಲ್ಲಿ ಪುಳಿಯೋಗರೆನ ಕಲಿಸ್ತೀನಿ. ಇವಾಗ ಬೇಗ ಬೇಗ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ರೈಸ್ ಎಲ್ಲ ಎಷ್ಟು ಚೆನ್ನಾಗಿ ಉದ್ರುದ್ರಾಗಿ ಬೆಂದಿದೆ ಅಂತ. ಸ್ವಲ್ಪ ರೈಸ್ನ ಆರೋದಕ್ಕೆ ಇಟ್ಬಿಟ್ರೆ ಆ ಕಡೆ ಎರಡು ಸಹ ಆಗ್ಬಿಡುತ್ತೆ.
ನಾನು ಎಳ್ಳನ್ನು ಇವಾಗ ಸೇರಿಸ್ಕೋತೀನಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ. ನೋಡಿ, ಆ್ಯಕ್ಚುಲಿ ಆ ಪರಾತ ಸ್ವಲ್ಪ ಸಣ್ಣಕ್ಕಾಗ್ತಿತ್ತು, ಸೊ ಹಾಗಾಗಿ ನಾನು ದೊಡ್ಡದ್ರಲ್ಲಿ ಸ್ವಲ್ಪ ಹಾಕ್ಕೊಂಡೆ, ಇದು ಕಲ್ಸೋಕ್ಕೆ ಸರಿ ಹೋಗಲ್ಲ ಅಂತೇಳಿ. ಇದರಲ್ಲಾದರೆ ನೀಟಾಗಿ ರೈಸ್ನ ಮಿಕ್ಸ್ ಮಾಡ್ಬೋದಲ್ವಾ. ಸೊ ಹಾಗಾಗಿ ನೋಡಿ, ಅನ್ನ ಎಷ್ಟು ಚೆನ್ನಾಗಿ ಉದ್ರುದ್ರಾಗಿ ಬಂದಿದೆ ಅಲ್ವಾ. ಸ್ವಲ್ಪ ನೀರು ಅಂದರೆ ಯೂಶ್ವಲಿ ಡೈಲಿ ಮಾಡೋದಕ್ಕಿಂತ ಸ್ವಲ್ಪ ನೀರನ್ನು ಕಮ್ಮಿ ಇಡಬೇಕು. ಅಂದರೆ ಪುಳಿಯೋಗರೆಗೆಲ್ಲ ಸ್ವಲ್ಪ ಏನಂದರೆ ಸ್ವಲ್ಪ ಈ ಥರ ಉದ್ರುದ್ರಾಗಿದ್ದರೆ ಚೆನ್ನಾಗಲ್ವಾ. ಸೊ ಹಾಗಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ತಿದ್ದೆ, ತುಂಬ ಬಿಸಿ ಇದೆ ಅನ್ನ. ಸೊ ಹಾಗಾಗಿ ಆದಷ್ಟು ಸ್ಪೂನಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಆರಾದ್ಮೇಲೆ ನೀಟಾಗಿ ಕೈಯಲ್ಲಿ ಒಂದ್ಸಲ ಮಿಕ್ಸ್ ಮಾಡ್ತೀನಿ. ಆ ಕಡೆ ಹೂರಣ ಕೂಡ ರೆಡಿಯಾಗಿದೆ, ಅದನ್ನು ಆರೋದಕ್ಕಿಟ್ಟಿದ್ದೀನಿ. ಸ್ವಲ್ಪ ಬೇಗ ಬೇಗ ಮೋದಕನ ಮಾಡ್ಕೊಂಡ್ಬಿಟ್ಟು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಸಿಕ್ಕಾಪಟ್ಟೆ ಬಿಸಿ ಇದೆ ನೋಡಿ. ಇದಕ್ಕೆ ನಾನು ಎಳ್ಳನ್ನು ಸೇರಿಸ್ಕೊತೀನಿ, ಸ್ವಲ್ಪ ಸೇರಿಸ್ಕೊಂಡ್ರೆ ಸಾಕು. ಅಂದರೆ ನೈವೇದ್ಯಕ್ಕೆ ಎಳ್ಳನ್ನು ಸೇರಿಸೋದ್ರಿಂದ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ್ಯಕ್ಚುಲಿ ಏನು ಗೊತ್ತಾ, ಎಳ್ಳು ಸೇರಿಸಿದ್ರೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಒಗ್ಗರಣೆಲ್ಲೂ ಕೂಡ ಮಿಕ್ಸ್ ಮಾಡಿರ್ತಾರೆ ಸ್ವಲ್ಪ, ಅಂದರೆ ಪೌಡ್ರಲ್ಲಿ, ಪುಳಿಯೋಗರೆ ಪೌಡ್ರಲ್ಲಿ. ನೋಡಿ ಇವಾಗ ಪುಳಿಯೋಗರೆ ಕಲಸಿದ್ದಾಯ್ತು, ಇನ್ನು ಸ್ವಲ್ಪ ಆರೋದಕ್ಕೆ ಇಡ್ತೀನಿ. ನೋಡಿ ಇವಾಗ ಮೋದಕ ಮಾಡೋದಕ್ಕೆ ಹಿಟ್ಟು ಕೂಡ ನಾನು ಕಲಸಿಟ್ಟಿದ್ದೆ. ಸೊ ಇವಾಗ ಎಲೆನ ಉಟ್ಕೊಳ್ಳೋಣ. ಸ್ವಲ್ಪ ಹಿಟ್ಟನ್ನು ತಗೋತೀನಿ, ಒಣ ಹಿಟ್ಟನ್ನು ಸೇರಿಸ್ಕೊತಾ ಸಾಕು, ಚಿಕ್ಕ ಚಿಕ್ಕದು ಮಾಡೋಣ ಅಂದ್ಕೊಂಡಿದ್ದೀನಿ ಅದಕ್ಕೆ. ನೋಡಿ ಹೂರಣ ಕೂಡ ರೆಡಿಯಾಗಿದೆ. ಇವಾಗ ಹೂರಣ ಎಲ್ಲ ಇದ್ರೊಳಗಡೆ ತುಂಬೋಣ. ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಕೊಂಡ್ಬಿಟ್ಟು ಎಡ್ಜಿಗೆ ನೋಡಿ ಈ ಥರ ಫೋಲ್ಡ್ ಮಾಡ್ಕೋತಾ ತುಂಬಿದರೆ ಮುಗೀತು, ಮೋದಕ ರೆಡಿ ಆಗಿಬಿಡುತ್ತೆ. ನೋಡಿ ಇದರ ಒಂದೊಂದನ್ನೇ ಮಾಡ್ಕೊಂಬರ್ತೀನಿ. ನೋಡಿ ಇವಾಗ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಂಡು ತಕ್ಕೋತಾ ಇದ್ದೀನಿ.
ಸ್ವಲ್ಪ ಇದು ಬ್ರೌನ್ ಕಲರ್ ಬರಲಿವರೆಗೂ ನಾವು ಮಾಡ್ಕೊಂಡ್ರೆ ಆಯಿತು. ನೋಡಿ, ಈಗ ರೆಡಿಯಾಗಿದೆ. ನಾನು ಪ್ಲೇಟಿಗೆ ತಕ್ಕೋತಾ ಇದ್ದೀನಿ. ಹಾಗೆ ನೀವು ಉಳಿದಿರೋದನ್ನು ಸಹ ಮಾಡ್ಕೊಬರ್ತೀನಿ.
ಓಕೆ ಫ್ರೆಂಡ್ಸ್, ಫೈನಲಿ ಅಡುಗೆ ಎಲ್ಲ ಮಾಡ್ಕೊಂಬಿಟ್ಟು ಎಲ್ಲ ಒಂದು ಬಾಕ್ಸಲ್ಲೆಲ್ಲ ಹಾಕ್ಕೊಂಬಿಟ್ಟು ನಾನು ನನ್ನ ಹಸ್ಬೆಂಡು ಬಂದ್ವಿ. ಒಂದು ಸಂಜೆ ಒಂದು 6:30 ಹಂಗೇನೋ ಆಗಿತ್ತು ದೇವಸ್ಥಾನಕ್ಕೆ ಬಂದಾಗ. ಆ್ಯಕ್ಚುಲಿ ಭಟ್ರು ನಮಗೆ 6 o'clock 6:30 ಹಾಗೆ ಬನ್ನಿ, ಮಹಾಮಂಗಳಾರತಿ ಆದ ತಕ್ಷಣವೇ ಬಂದುಬಿಡಿ ಅಂತ ಹೇಳಿದರು. ಸೊ ಹಾಗಾಗಿ ನೈವೇದ್ಯಕ್ಕೆ ಪ್ರಸಾದಕ್ಕೆಲ್ಲ ಅಂತ ಹೇಳ್ಬಿಟ್ಟು ತಗೊಂಡೆಲ್ಲ ಹೋದ್ವಿ ನಾನು ನನ್ನ ಹಸ್ಬೆಂಡು. ಅಷ್ಟೊತ್ತಿಗೆ ತುಂಬ ಜನ ಬಂದಿದ್ದರು ಅಲ್ಲಿ. ಹಾಗೆಯೇ ನಾವಿಬ್ಬರು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಬಿಟ್ಟು ಪ್ರಸಾದನೆಲ್ಲ ದೇವ್ರ ನೈವೇದ್ಯಕ್ಕೆ ಕೊಟ್ಟು ಸ್ವಲ್ಪ ಪ್ರಸಾದನ ಎಲ್ಲರಿಗೂ ಹಂಚಿಬಿಟ್ಟು ದೇವರ ಆಶೀರ್ವಾದ ತೊಗೊಂಡ್ಬಿಟ್ಟು ನಾನು ನನ್ನ ಹಸ್ಬೆಂಡು ಮನೆಗೆ ಬಂದ್ವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತು ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.